ಪೌರಾಯಿತ ಮುಖ್ಯಮಂತ್ರಿಗಳ ಬಗ್ಗೆ ಆರೋಪವನ್ನು ಬಂದಾಗ ಪ್ರಾಸಿಕ್ಯೂಷನ್ಗೆ ಆದೇಶವನ್ನು ಮಾಡಿದಾಗ ಅದು ವಿರುದ್ಧ ಹೈಕೋರ್ಟಲ್ಲಿ ರಿಟರ್ನ್ ಹಾಕುವಂಥ ಪ್ರಯತ್ನವನ್ನು ಸರ್ಕಾರ ಗೌರವಿತ ಮುಖ್ಯಮಂತ್ರಿಗಳು ಮಾಡಿದಾಗ ಇದು ಸ್ಪಷ್ಟವಾಗಿ ಕಳೆದ ಒಂದು ತಿಂಗಳಿಂದ ನ್ಯಾಯಸಮ್ಮತವಾಗಿ ನ್ಯಾಯಾಲಯ ಎಲ್ಲದೂ ಕೂಡ ಚರ್ಚೆಗಳನ್ನು ನೋಡಿ ಇವತ್ತು ಫೈನಲ್ ವರ್ಡಿಟ್ಟನ್ನು ಕೊಟ್ಟು ಮುಖ್ಯಮಂತ್ರಿಗಳ ಅರ್ಜಿಯನ್ನು ತಿರಸ್ಕಾರವನ್ನು ಮಾಡಿ ಸೂಕ್ತವಾದಂಥ ತನಿಖೆಯನ್ನು ಅಂತ ಆದೇಶವನ್ನು ಮಾಡಿದ್ದಾರೆ ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬರ್ತೇನೆ ಕಳೆದ ಎರಡು ತಿಂಗಳಿಂದ ಬಿ ಜೆ ಪಿಯ ಮುಖಂಡರುಗಳ ನೇತೃತ್ವದಲ್ಲಿ ಪಾದಯಾತ್ರೆಗಳು ಹೋರಾಟದ ಮುಖಾಂತರ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡುವಂಥ ಕೆಲಸವನ್ನು ಮಾಡಿದ್ವಿ ರಾಜ್ಯಪಾಲರ ಬಗ್ಗೆ ಹಗುರ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಮಂತ್ರಿಗಳು ಕ್ಯಾಬಿನೆಟ್ನ ಮಂತ್ರಿಗಳು ಈಗಲೂ ಕೂಡ ಇವತ್ತು ನ್ಯಾಯಾಲಯ ಆದೇಶ ಮಾಡಿದ್ರೂ ಕೂಡ ಇವತ್ತು ಮೇಲ್ ಮೇಲ್ಮನೆ ಇದೆ ನಾವು ಅಲ್ಲಿ ನೋಡ್ಕೊಂತೀವಿ ರಾಜ್ಯಮೇಲೆ ಯಾಕೆ ಕೊಡಬೇಕು ಅಂತ ಅದು ಏನಾಗಿದೆ ಈ ರೀತಿ ಹಗುರ ಮಾಡೋ ಮಾತಾಡುವಂಥ ಒಂದು ಬಂಡತನದ ಒಂದು ಪ್ರಯತ್ನ ಪ್ರದರ್ಶನ ಇವತ್ತು ಕ್ಯಾಬಿನೆಟ್ನ ಮಂತ್ರಿಗಳು ಸರ್ಕಾರ ಮಾಡ್ತಾ ಇದೆ ಹಾಗಾಗಿ ಈ ಸಂದರ್ಭದಲ್ಲಿ ಬಿ ಜೆ ಪಿ ಈಗೂ ಕೂಡ ಒತ್ತಾಯನ ಮಾಡುತ್ತೆ ಕರ್ನಾಟಕದ ನೆಲ ಅತ್ಯಂತ ಶಾಂತಿ ನೆಮ್ಮದಿಗೆ ಮತ್ತೆ ನ್ಯಾಯಕ್ಕೆ ಒಂದು ತಳಪಾಯ ಹಾಕೊಟ್ಟಂಥ ಒಂದು ಕ್ಷೇತ್ರ ಇದೆ ಹಾಗಾಗಿ ಕರ್ನಾಟಕದ ಜನರ ಒಂದು ಗೌರವನ ದೃಷ್ಟಿಯಿಂದ ಚಿಂತನೆ ಮಾಡಿ ಈಗಾದರೂ ಕೂಡ ಇವತ್ತಿನ ನಿಮ್ಮ ಬಗ್ಗೆ ಆರೋಪ ಬಂದಿದೆ ನಾವು ಕೂಡ ಆರೋಪದಿಂದ ನಾವೇನು ಹೇಳ್ತಾ ಇಲ್ಲ ಆರೋಪ ನಿಮಗೆ ಬಂದಿದೆ ಈ ಆರೋಪವನ್ನು ಈ ತನಿಖೆಯನ್ನು ನೀವು ಎದುರಿಸಿ ನಿರೂಪರಾಧ ಅಂದರೆ ಮತ್ತು ವಾಪಸ್ ನೀವು ಬಂದು ಕುತ್ಕೊಂಡು ನಮಗೆ ಸಂಬಂಧ ಇಲ್ಲದ ವಿಚಾರ ಆದರೆ ಈಗ ನಿಮ್ಮ ಆರೋಪ ಏನು ಬಂದಿದೆ ಈ ಕ್ಷಣಕ್ಕೆ ರಾಜೀನಾಮೆನ ಕೊಡಬೇಕು ಅಂತೇಳಿ ಇವತ್ತು ನಮ್ಮ ಬಿ ಜೆ ಪಿಯ ಶಿವಮೊಗ್ಗ ಕ್ಷೇತ್ರದ ಎಲ್ಲ ನೇತೃತ್ವದಲ್ಲಿ ಈಗಾಗಲೇ ಹೋರಾಟ ಆಗಿದೆ ರಾಜ್ಯದಲ್ಲಿ ಇವತ್ತು ಹೋರಾಟ ಆಗ್ತಾ ಇದೆ ರಾಷ್ಟ್ರದಲ್ಲೂ ಕೂಡ ಅನೇಕ ರಾಜ್ಯದಲ್ಲಿ ಬೇರೆ ಬೇರೆಯ ಬುದ್ಧಿಜೀವಿಗಳು ಬೇರೆ ಬೇರೆ ರಾಜಕೀಯ ಮುತ್ಸದಿಗಳು ಈಗಾಗಲೇ ಹೇಳಿಕೆಗಳನ್ನು ನಾನು ಪತ್ರಿಕೆ ಮಾಧ್ಯಮ ನಮ್ಮ ಮಾಧ್ಯಮದಲ್ಲಿ ಈಗಾಗಲೇ ನೋಡ್ತಾ ಇದ್ದೇನೆ ಆಗಲೇ ಈಗಲಾದರೂ ಕೂಡ ಕರ್ನಾಟಕದ ಗೌರವನ ದೃಷ್ಟಿಯಿಂದ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಸೂಕ್ತದ ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ ಸರ್ ಆ ರೀತಿಯಂತ ರಾಜಭವನವನ್ನು ದುರುಪಯೋಗಿಸಿಕೊಂಡು ಸರ್ಕಾರವನ್ನು ಬೀಳಿಸಿದಂತಹ ಉದಾಹರಣೆಗಳು ಕಾಂಗ್ರೆಸ್ನ ಒಂದು ಪರಂಪರೆಯಲ್ಲೇ ಅವರು ರಕ್ತದಲ್ಲೇ ಬಂದಿರೋದು ಅನೇಕ ಉದಾಹರಣೆಗಳನ್ನ ನಾನು ಹೇಳ್ಬೋದು ಆದರೆ ಇವತ್ತು ಪಾರದರ್ಶಕವಾಗಿ ಪಾರದರ್ಶಕವಾಗಿ ಇವತ್ತು ನ್ಯಾಯಾಲಯದಲ್ಲಿ ಪರ ವಿರೋಧ ಎಲ್ಲ ರೀತಿಯ ಚರ್ಚೆಯನ್ನ ಅದು ಈ ಬಾರಿ ವರ್ಚುವಲ್ ಮುಖಾಂತರ ಇಡೀ ದೇಶದ ಜನ ನೋಡುವಂಥ ಒಂದು ಅವಕಾಶ ನಮಗೆ ನ್ಯಾಯಾಲಯನೇ ಅವಕಾಶವನ್ನು ಮಾಡಿಕೊಟ್ಟಿದೆ ಹಾಗಾಗಿ ಎಲ್ಲದೂ ಕೂಡ ಜನರು ನೋಡಿದರೆ ಕೇಳಿದರೆ ಪತ್ರಿಕೆ ಮಾಧ್ಯಮ ಮುಖಾಂತರ ಜನರಿಗೆ ಮುಟ್ಟಿ ಇದೆ ಹಾಗಾಗಿ ಈಗಲಾದರೂ ಕೂಡ ಈ ರೀತಿಯಂಥ ಸುಳ್ಳು ಆರೋಪವನ್ನು ರಾಜಭವನ ಬಿ ಜೆ ಪಿ ಇನ್ನೊಂದು ಅಂತೇಳಿ ರಾಜಕೀಯ ರಕ್ಷಣೆಯನ್ನು ಪಡೆದುಕೊಳ್ತಾರೆ ಗೌರವಿತವಾಗಿ ನಿರ್ಗಮಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೀನಿ